ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮ್ಯೂಸಿಕ್ ಮೈಲಾರಿಯ ಮೇಲೆ ಒಂದು ದೂರನ್ನು ಕೊಟ್ಟಿರುವಂತಹ ಮಹಿಳೆ ಏನಿದ್ದಾಳೆ ಅಥವಾ ಯುವತಿ, ಬಾಲಕಿ ಅಂತ ಹೇಳಬಹುದು. ಸೊ ಆ ಒಂದು ಬಾಲಕಿಯ ಮದುವೆ ಆಗಿದೆ ಅನ್ನೋ ರೀತಿಯಲ್ಲಿ ಒಂದಿಷ್ಟು ವಿಡಿಯೋಗಳು ಓಡಾಡ್ತಾ ಇದ್ದಾವೆ. ಸೊ ಅದು ನಿಜಾನ ಸುಳ್ಳ ಗೊತ್ತಿಲ್ಲ. ಆದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವೇಳೆ ಅವಳದ್ದು ಮದುವೆ ಆಗಿದ್ದರೆ ಈ ಒಂದು ಪ್ರಕರಣದಲ್ಲಿ ಏನಾಗುತ್ತೆ, ಸೊ ಇದರ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ವಿಷಯಕ್ಕೆ ಬರೋದಾದರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಈಗಾಗಲೇ ಮ್ಯೂಸಿಕ್ ಮೈಲಾರಿ ಒಂದು ಆರೋಪದಡಿ ಜೈಲು ಪಾಲಾಗಿದ್ದಾರೆ. ಈಗಾಗಲೇ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಮುಂದಿನ ದಿನದಲ್ಲಿ ಏನಾಗುತ್ತೆ ಈ ಕುರಿತಾಗಿ ಎಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ಹೆಚ್ಚು ಚರ್ಚೆ ಅಂತದ್ದೆಲ್ಲವನ್ನು ಕೂಡ ಮಾಡೋದು ಬೇಡ. ಈ ಸಂದರ್ಭಕ್ಕೆ ಅದು ಸೂಕ್ತ ಅಲ್ಲ ಅಂತ ಕಾಣಿಸುತ್ತೆ. ಯಾಕೆಂತಂದರೆ ನ್ಯಾಯಾಂಗ ಬಂಧನದಲ್ಲಿ ಇರುವುದರಿಂದ ಕಾನೂನು ರೀತಿಯಲ್ಲಿ ಯಾವ ರೀತಿಯಾಗಿ ಕೇಸ್ ಮೂವ್ ಆಗುತ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಆ ಒಂದು ಮಾಹಿತಿಯನ್ನು ಗಮನಿಸ್ತಾ ಹೋಗಬೇಕಾಗತ್ತೆ. ನಾವೇ ಅಧಿಕಾರಿಗಳು ಅಥವಾ ನಾವೇ ಕಾನೂನು ಅಥವಾ ನಾವೇ ನ್ಯಾಯಾಧೀಶರು ಅನ್ನೋ ರೀತಿಯಲ್ಲಿ ಮಾತನಾಡೋದಕ್ಕೆ ಆಗೋದಿಲ್ಲ. ಅದೆಲ್ಲವೂ ಕೂಡ ಸರಿ ಅಂತಲೂ ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆಗಳಾಗಿದ್ದಾವೆ ಅಂತ ಸಾಕಷ್ಟು ವಿಡಿಯೋಗಳಲ್ಲಿ ಮಾಹಿತಿಯನ್ನು ಕೂಡ ನೀವು ಗಮನಿಸಿದ್ದೀರಿ. ಅದರ ಬಗ್ಗೆ ಹೆಚ್ಚು ಚರ್ಚೆ ಅಂತದ್ದೆಲ್ಲವನ್ನು ಕೂಡ ಮಾಡೋದು ಬೇಡ. ಸೊ ಇನ್ನು ಈ ಒಂದು ಯುವತಿಯ ವಿಚಾರಕ್ಕೆ ಬರೋದಾದರೆ, ಈ ಯುವತಿಯ ಬಗ್ಗೆ ಈಗಾಗಲೇ ಹೆಚ್ಚು ಮಾತನಾಡೋದಕ್ಕೆ ಆಗೋದಿಲ್ಲ. ಯುವತಿಯ ಫೋಟೋ ಕೂಡ ಪ್ರಸಾರ ಮಾಡೋದಕ್ಕಾಗೋದಿಲ್ಲ. ಯುವತಿಯ ಬಗ್ಗೆ ಏನು ಮಾಹಿತಿ, ಅವರ ಹೆಸರಾಗಲಿ ಅವರ ಊರಾಗಲಿ ಅದು ಯಾವುದನ್ನು ಕೂಡ, ಅಂದರೆ ಅವರ ಗುರುತಿಗೆ ಸಂಬಂಧಪಟ್ಟ ಹಾಗೆ ಯಾವುದನ್ನು ಕೂಡ ಪ್ರಸಾರ ಮಾಡೋದಾಗಲಿ ಅಥವಾ ಹೇಳೋದಾಗಲಿ ಮಾಡುವಂಥ ಸಾಧ್ಯತೆ ನಮ್ಗೆ ಯಾರಿಗೂ ಕೂಡ ಇರೋದಿಲ್ಲ. ಯಾಕೆ ಅಂತಂದರೆ ಅವಳು ಅಪ್ರಾಪ್ತೆ, ಕೇವಲ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಏಜಿನಲ್ಲಿ ಇರುವಂತಹ ಒಂದು ಮಹಿಳೆ. ಸೊ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಹದಿನೆಂಟು ವರ್ಷಕ್ಕಿಂತ ಕೆಳಗಿರುವಂತಹ ಯಾವುದೇ ಹೆಣ್ಣು ಮಗುವಿನ ಮದುವೆಯೂ ಕೂಡ ಮಾಡಬಾರ್ದು ಅನ್ನೋದು ನಮ್ಮ ಕಾನೂನಲ್ಲಿ ಇದೆ. ಅದನ್ನು ಬಾಲ್ಯ ವಿವಾಹ ಅಂತ ಕರೀತಾರೆ. ಅದಕ್ಕೆ ಅದರದ್ದೇ ಆದಂಥ ಒಂದಿಷ್ಟು ಆ್ಯಕ್ಟ್ಗಳಿದ್ದಾವೆ. ಅಂದರೆ ಒಂದೊಂದು ಕಾಲಮ್ಗಳಲ್ಲಿ ಅವುಗಳನ್ನು ಕೇಸ್ಗಳು ದೂರು ದಾಖಲೆಗಳಾಗ್ತವೆ. ಅವಕ್ಕೆ ಸಂಬಂಧಪಟ್ಟ ಹಾಗೆ ಮದುವೆ ಮಾಡಿರ್ತಕ್ಕಂಥವ್ರು ಯಾರು, ಈ ತಂದೆ ತಾಯಿಗಳು ಯಾರು, ಇವರೆಲ್ಲರ ಮೇಲೂ ಕೂಡ ದೂರು ದಾಖಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತಂದೆ ತಾಯಿಗಳು ಕೂಡ ಅರೆಸ್ಟ್ ಆಗುತ್ತೆ, ಇವರ ಮದುವೆಯನ್ನು ಮಾಡಿರ್ತಕ್ಕಂಥವ್ರು ಕೂಡ ಅರೆಸ್ಟ್ ಆಗ್ತಾರೆ. ಈ ಒಂದು ಬಾಲಕಿಯರಿಗೆ ಅಥವಾ ಬಾಲಕಿಯರದೇ ಆದಂಥ ಒಂದು ಆ್ಯಕ್ಟ್ ಇದೆ ಅಲ್ಲ, ಆ ಒಂದು ಕಾನೂನಿನ ಅಡಿಯಲ್ಲಿ ಇವರನ್ನು ಬಂಧನ ಕೂಡ ಮಾಡಲಾಗುತ್ತೆ. ಅವರಿಗೆ ಯಾವ ರೀತಿಯಾದಂಥ ಸೆಕ್ಯೂರಿಟಿ ಕೊಡಬೇಕು, ಯಾವ ರೀತಿಯಾಗಿ ಅವರನ್ನು ನೋಡ್ಕೊಳ್ಬೇಕು ಅನ್ನೋದು ಕಾನೂನಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆ ರೀತಿಯಾದಂಥ ಒಂದು ಚೌಕಟ್ಟು ಇದೆ. ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮೈಲಾರಿಯ ಮೇಲೆ ದೂರು ದಾಖಲಾಗಿರ್ತಕ್ಕಂಥದ್ದು ಒಬ್ಬ ಬಾಲಕಿಯನ್ನ, ಅಂದರೆ ಅಪ್ರಾಪ್ತೆಯನ್ನ ಬಳಸಿಕೊಂಡಿದ್ದಾನೆ ಅನ್ನೋ ಕಾರಣದಿಂದಾಗಿ. ಹಾಗಾಗಿ ಈ ಬಾಲಕಿಯ ಮದುವೆ ಕೂಡ ಆಗಿದೆ ಅನ್ನೋ ಸದ್ದು ಕೂಡ ಕೇಳಿ ಬರ್ತಾ ಇದೆ. ನಿಜಕ್ಕೂ ಮದುವೆ ಆಗಿದ್ರೆ ಖಂಡಿತವಾಗಿಯೂ ಇವರ ತಂದೆ ತಾಯಿಗಳಿಗೆ ಶಿಕ್ಷೆ ಆಗುತ್ತೆ, ಯುವತಿಯನ್ನ ಬಂಧಿಸಲಾಗುತ್ತೆ. ಸೊ ಈ ಒಂದು ಕೇಸ್ ತಲೆ ಎತ್ತುತ್ತಾ ಇದ್ದ ಹಾಗೆ ಪೊಲೀಸರು ಕೂಡ ಒಂದು ಸುಮೋಟೋ ಕೇಸನ್ನು ಕೂಡ ದಾಖಲಿಸಿಕೊಳ್ಳುವಂಥ ಸಾಧ್ಯತೆ ಕೂಡ ಇರುತ್ತೆ. ಅಂದರೆ ಈ ಒಂದು ಪೋಷಕರ ವಿರುದ್ಧ ದೂರು ಕೂಡ ದಾಖಲಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಇದೆಲ್ಲವನ್ನು ಕೂಡ ನಾವು ಗಮನಿಸಲೇಬೇಕು. ಒಂದು ವೇಳೆ ಇವರು ಮದುವೆ ಆಗಿರೋದು ಅಥವಾ ಈ ಒಂದು ಬಾಲಕಿಯ ಮದುವೆ ಆಗಿದ್ದರೆ ಅಥವಾ ಬಾಲ್ಯ ವಿವಾಹ ಆಗಿದ್ದರೆ ಈ ಒಂದು ಪೊಲೀಸ್ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಯಾಕೆ ದೂರನ್ನು ದಾಖಲಿಸಿಕೊಂಡಿಲ್ಲ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ ಕೂಡ ಆಗುತ್ತೆ. ಇಲ್ಲಿ ಮ್ಯೂಸಿಕ್ ಮೈಲಾರಿಗೆ ಅಷ್ಟೇ ಸಂಕಷ್ಟ ಅಲ್ಲ, ಈಗ ಈ ಒಂದು ಬಾಲಕಿಗೂ ಕೂಡ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂದು ವೇಳೆ ಮದುವೆ ಆಗಿಲ್ಲ ಅಂದರೆ ಓಕೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ರೀತಿಯಲ್ಲಿ ಏನೆಲ್ಲ ಹೋರಾಟವನ್ನು ಮಾಡುವಂಥ ಸಾಧ್ಯತೆ ಇದೆಯೋ ಆ ಒಂದು ಹೋರಾಟವನ್ನು ಮಾಡಲಿ, ಅದರಲ್ಲಿ ಯಾವುದೇ ರೀತಿಯಾದಂಥ ಅಭ್ಯಂತರವಿಲ್ಲ. ತಪ್ಪು ಯಾರೇ ಮಾಡಿದರೂ ಕೂಡ ಶಿಕ್ಷೆ ಆಗಲಿ, ತಪ್ಪು ಮೈಲಾರಿ ಮಾಡಿದರೂ ಕೂಡ ಶಿಕ್ಷೆ ಆಗಲಿ, ತಪ್ಪು ಆ ಬಾಲಕಿ ಮಾಡಿದ್ರೆ ಶಿಕ್ಷೆ ಆಗಲಿ, ತಪ್ಪು ಆ ಪೋಷಕರು ಮಾಡಿದ್ರೆ ಶಿಕ್ಷೆ ಆಗಲಿ, ಇದರ ಹಿಂದೆ ಯಾರಾದರೂ ಷಡ್ಯಂತ್ರ ಮಾಡಿದ್ರೆ ಅವ್ರಿಗೂ ಕೂಡ ಶಿಕ್ಷೆ ಆಗಲಿ, ಯಾವುದೇ ರೀತಿಯಾದಂಥ ಮುಲಾಜಿಲ್ಲ. ಆದರೆ ಕಾನೂನು ರೀತಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸಂಕಷ್ಟಗಳು ಎದುರಾಗ್ತವೆ. ಕಾನೂನು ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕಾದ್ರೆ ನಾವು ಮೊದಲು ಸರಿಯಾಗಿದ್ದೀವ ಅನ್ನೋದನ್ನು ಗಮನಿಸಬೇಕಾಗುತ್ತೆ. ಯಾಕೆಂತಂದರೆ ಯಾವ ಸಂದರ್ಭದಲ್ಲಿ ನಮ್ಮ ಮೇಲೆ ಈ ಕೇಸ್ಗಳು ಬರ್ತವೆ ಅನ್ನೋದನ್ನು ಕೂಡ ಈ ದೂರು ಮಾಡುವಂಥವರಾಗಿರಲಿ ಅಥವಾ ಒಂದು ಪ್ರಚಾರ ಮಾಡುವಂಥವರಾಗಲಿ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡು ಮಾಡಲೇಬೇಕಾಗುತ್ತೆ. ಸಾಕ್ಷಿ ಆಧಾರಗಳಿಲ್ಲದೆ ಮುನ್ನುಗ್ಗೋದಾಗಲಿ ಅಥವಾ ಇನ್ನೇನೋ ಮಾಡೋದಾಗಲಿ ಇದರಿಂದ ಅವ್ರುಗಳ ಮೇಲೇ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಬಾಲಕಿಯ ಮದುವೆ ವಿಚಾರಕ್ಕೆ ಈಗಾಗಲೇ ಸಾಕಷ್ಟು ಸದ್ದು ಮಾಡ್ತಾ ಇದ್ದಾವೆ. ಬಾಲಕಿಯ ತಂದೆ ತಾಯಿಗಳನ್ನು ಕೂಡ ಯಾಕೆ ಬಂಧಿಸಿಲ್ಲ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಧ್ವನಿಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇನ್ನು ಈ ಒಂದು ಮದುವೆ ಆಗಿದ್ದಾದರೆ ಒಂದು ವೇಳೆ ಆ ಒಂದು ಸಂದರ್ಭಕ್ಕೆ ಈ ಒಂದು ಮಹಿಳೆ ಅವ್ರ ಜೊತೆ ಹೋಗಿದ್ದಾದರೂ ಹೇಗೆ? ಇನ್ನು ಒಂದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಲಾಡ್ಜ್ನಲ್ಲಿ ತಂಗಿದ್ರು, ಅಲ್ಲಿ ಇವಳನ್ನ ಬಳಸ್ಕೊಂಡಿದ್ರು, ಆ ರೀತಿ ಈ ರೀತಿ ಅನ್ನೋ ರೀತಿಯಲ್ಲಿ ಇದ್ದಾವೆ. ಒಂದು ವೇಳೆ ಲಾಡ್ಜಿಗೆ ಹೋದಂತಹ ಸಂದರ್ಭದಲ್ಲಿ ಈ ಒಂದು ಹುಡುಗಿ ಅಥವಾ ಈ ಒಂದು ಯುವತಿ ಒಂದು ಹದಿನೆಂಟು ವರ್ಷದ ಒಳಗಡೆ ಇರುವ ಕಾರಣದಿಂದಾಗಿ ಇವಳ ಜೊತೆಗೆ ಪೋಷಕರು ಇರಬೇಕಾಗುತ್ತೆ. ಅಂದರೆ ಒಟ್ಟು ಆ ಒಂದು ಬಾಲಕಿಯ ಜೊತೆ ಸಂಬಂಧಿಕರು ಯಾರಾದರೂ ಇದ್ದರೆ ಮಾತ್ರ ಆ ಒಂದು ಯುವತಿಗೆ ಅಡ್ಮಿಷನನ್ನು ಆ ಲಾಡ್ಜ್ನವರು ಕೊಡಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಯಾವುದೋ ಒಂದು ಲಾಡ್ಜ್ನಲ್ಲಿ ಉಳಿದುಕೊಂಡಿದ್ರು ಆ ಒಂದು ವ್ಯಕ್ತಿಯ ಮೇಲೂ ಕೂಡ ಅದರ ಓನರ್ ಏನಿದ್ದಾರೆ ಅವ್ರ ಮೇಲೆಯೂ ಕೂಡ ದೂರು ದಾಖಲಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಕೆಲವೊಂದಿಷ್ಟು ಅನುಮಾನ ಅಂಥದ್ದೆಲ್ಲವೂ ಕೂಡ ಓಡಾಡ್ತಾ ಇದ್ದಾವೆ. ಆ ಒಂದು ಸಂದರ್ಭಕ್ಕೆ ಅವಳು ಏನು ಮಾಡ್ತಾ ಇದ್ಲು, ಚೀರಾಡಬಹುದಿತ್ತು, ಹಾರಾಡಬಹುದಿತ್ತು, ಅಲ್ಲಿಂದ ಎಸ್ಕೇಪ್ ಆಗ್ಬೋದಿತ್ತು, ಇನ್ನೇನೋ ಏನೋ ರೀತಿಯಾದಂಥ ಒಂದಿಷ್ಟು ಮಾತುಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದ್ದಾವೆ. ಅದನ್ನು ಹೇಳೋದಕ್ಕೆ ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಆ ಸಂದರ್ಭಕ್ಕೆ ಏನಾಗಿರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅದನ್ನು ನಾವು ಕೂಡ ಗಮನಿಸಿರೋದಿಲ್ಲ, ನೀವು ಕೂಡ ಗಮನಿಸಿರೋದಿಲ್ಲ. ಅವರನ್ನು ಮನವೊಲಿಸಿರ್ತಾರೋ ಅಥವಾ ಅವರಿಗೆ ಯಾವುದಾದ್ರೂ ಬೆದರಿಕೆಯನ್ನು ಹಾಕಿರ್ತಾರೋ ಅಥವಾ ಇನ್ನೇನೋ ಬೇರೆ ಆಸೆ ಆಕಾಂಕ್ಷೆಗಳನ್ನು ಅಥವಾ ಆಸೆಗಳನ್ನು ಅವರ ಮುಂದೆ ಇಟ್ಟು ಅವರನ್ನು ಬಳಸಿಕೊಳ್ಳುವಂಥ ಒಂದು ಮನಸ್ಸನ್ನು ಒಲಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಿರ್ತಾರೋ ಅದು ಯಾವುದೂ ಕೂಡ ನಮಗೆ ಗೊತ್ತಿರೋದಿಲ್ಲ. ಆ ಸಂದರ್ಭಕ್ಕೆ ಏನಾಗಿದೆ ಅನ್ನೋದು ಕೂಡ ನಮಗೆ ಗೊತ್ತಿರೋಕ್ಕೆ ಸಾಧ್ಯ ಇರೋದಿಲ್ಲ. ಆ ಸಂದರ್ಭಕ್ಕೆ ಏನಾಗಿದೆ ಎಂಬುದು ಅಲ್ಲಿ ಯಾರಿರ್ತಾರೋ ಆ ಅವರಿಗೆ ಮಾತ್ರ ಗೊತ್ತಿರುತ್ತೆ. ಈಗಾಗಲೇ ಈ ಒಂದು ಎ ಒನ್ ಆರೋಪಿಯಾಗಿರ್ತಕ್ಕಂಥ ಮೈಲಾರಿಯನ್ನು ಬಂಧಿಸಲಾಗಿದೆ. ಇನ್ನೂ ಅನೇಕರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಕೆಲವರು ತಲೆಮರೆಸಿಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿಯೂ ಕೂಡ ಕೇಳಿ ಬರ್ತಾ ಇದೆ. ಅವರುಗಳ ಬಂಧನಕ್ಕೂ ಕೂಡ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಈ ಒಂದು ಪ್ರಕರಣದಲ್ಲಿ ಮುಂದೆ ಏನಾಗುತ್ತೆ ಅನ್ನೋದು ಎಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ನಾನು ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಇದರ ಬಗ್ಗೆ ಹೆಚ್ಚು ಚರ್ಚೆ ಅಂತದೆಲ್ಲವನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಈ ಒಂದು ಮೈಲಾರಿ ಕೇಸ್ನಲ್ಲಿ ಏನೇನೆಲ್ಲ ಬೆಳವಣಿಗೆಗಳಾಗಬಹುದು, ಸಾಕಷ್ಟು ಜನ ಇದನ್ನ ಷಡ್ಯಂತ್ರ ಅಂತಲೂ ಕೂಡ ಹೇಳ್ತಾರೆ. ಸಾಕಷ್ಟು ಜನ ಇದರ ಬಗ್ಗೆ ಈ ರೀತಿಯಾಗಿ ಮಾಡ್ಕೊಂಡಿದ್ರು ಮಾಡ್ಕೊಂಡಿರ್ಬೋದು, ಅಥವಾ ಈ ರೀತಿಯಾದ ಒಂದು ಘಟನೆ ನಡೆದ್ರೂ ಕೂಡ ನಡೆದು ಹೋಗಿರಬಹುದು ಅನ್ನೋ ರೀತಿ ಹೇಳ್ತಾ ಇರುವಂಥದ್ದು. ಯಾವುದು ಸರಿ ಯಾವುದು ತಪ್ಪು ಅಂತ ನಿರ್ಧಾರವನ್ನು ತೀರ್ಪನ್ನು ಕೊಡೋದಕ್ಕೆ ನಾವು ಯಾರು ಕೂಡ ನ್ಯಾಯಾಧೀಶರಲ್ಲ. ಈ ಒಂದು ಪ್ರಕರಣ ಎಲ್ಲಿಗೆ ಹೋಗುತ್ತೆ, ಎಲ್ಲಿ ತಲುಪುತ್ತೆ ಅನ್ನೋದನ್ನು ಗಮನಿಸಬೇಕಾಗಿದೆ. ಇನ್ನು ಉತ್ತರ ಕರ್ನಾಟಕದ ಕೆಲವೊಂದಿಷ್ಟು ಕಲಾವಿದರ ಮನಸ್ಥಿತಿ ಹೇಗಿದೆ ಅಂತಂದರೆ, ಏನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಭಿಪ್ರಾಯವನ್ನು ಕಲೆ ಹಾಕಬೇಕು ಅಂತಂದ್ರೂ ಕೂಡ ಅದ್ರ ಬಗ್ಗೆ ಹೇಳೋದಕ್ಕೆ ಮುಜುಗರವನ್ನು ಪಡ್ತಾರೆ. ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ, ಗೊತ್ತಿರೋ ವಿಷಯಗಳನ್ನು ಕೂಡ ಶೇರ್ ಮಾಡ್ಕೊಳ್ಳೋದಕ್ಕೆ ಭಯ ಪಡ್ತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಬಹುಶಃ ಇಂತಹ ಮನಸ್ಥಿತಿ ಇರೋದ್ರಿಂದಾನೇ ಉತ್ತರ ಕರ್ನಾಟಕ ಮೇಲೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಯಾಕೆ ಇರೋ ವಿಷಯವನ್ನು ಅನಿಸಿಕೆಗಳನ್ನು ಹಂಚ್ಕೊಳ್ಳೋದಕ್ಕೆ ಈ ಜನಗಳು ಹಿಂಜರಿತಾರೆ? ಕೆಲವು ಜನಗಳು ಈ ರೀತಿಯಾಗಿ ಇರುವಂಥದ್ದು. ನಾನು ಸಾಕಷ್ಟು ಜನರನ್ನು ಕೂಡ ಸಂಪರ್ಕ ಮಾಡಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನು ಕಲೆ ಹಾಕೋದಕ್ಕೆ. ಅದರಲ್ಲೂ ಕೂಡ ಏನು ವಿಷಯಗಳನ್ನು ಹಂಚ್ಕೊಳ್ತಾ ಇಲ್ಲ. ಒಂದು ವೇಳೆ ಹಂಚ್ಕೊಂಡ್ರು ನಮ್ಮ ಹೆಸರನ್ನು ಎಲ್ಲಿ ಕೂಡ ಹೊರಗಡೆ ತರೋದಕ್ಕೆ ಹೋಗಬೇಡಿ ಅಲ್ಲ, ಓಕೆ, ಗುಪ್ತವಾಗಿ ಇಡೋಣ. ಅದನ್ನು ಹೊರತುಪಡಿಸಿಯೂ ಕೂಡ ಆ ಮಾಹಿತಿಗಳನ್ನು ಹಂಚ್ಕೊಳ್ಳೋದಕ್ಕೆ ಯಾಕೆ ಭಯ ಪಡ್ತಾ ಇದ್ದಾರೋ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಕಾರ್ಯಕ್ರಮಗಳು ಕಡಿಮೆ ಆಗ್ಬಿಡ್ತಾವೆ ಅನ್ನೋ ರೀತಿಯ ಭಯನ ಅಥವಾ ಏನೋ ಗೊತ್ತಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಸ್ಟಾರ್ ಸೆಲೆಬ್ರಿಟಿಗಳ ಮೇಲೆ ಕೇಸ್ ಆದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಲಾವಿದರು ಅದ್ರ ಬಗ್ಗೆ ಪ್ರತಿಕ್ರಿಯೆಗಳನ್ನು ಕೊಡ್ತಾರೆ. ಆದರೆ ಉತ್ತರ ಕರ್ನಾಟಕದ ಕೆಲವೊಂದಿಷ್ಟು ಜಾನಪದ ಗಾಯಕರುಗಳು ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಯಾಕೆ ಹಿಂಜರಿತಾ ಇದ್ದಾರೋ ಗೊತ್ತಿಲ್ಲ. ಯಾಕೆಂದರೆ ಟೀಮಲ್ಲಿ ಕೆಲಸವನ್ನು ಮಾಡಿರ್ತಾರೆ, ಅವ್ರ ಜೊತೆ ಕಾರ್ಯಕ್ರಮಗಳನ್ನ ಮಾಡಿರ್ತಾರೆ, ಅವರಿಂದಾನೇ ಅಸಲಿ ಸತ್ಯಾಸತ್ಯತೆ ಗೊತ್ತಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅವ್ರುಗಳೇ ಮಾಹಿತಿ ಹಂಚ್ಕೊಂಡಿಲ್ಲ ಅಂತಂದರೆ ಹಾಗಂತೆ ಹೀಗಂತೆ ಅಂತೆ ಕಂತೆಗಳನ್ನೇ ಪ್ರಸಾರ ಮಾಡಬೇಕಾಗುತ್ತೆ. ಕೇವಲ ಈಗ ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥದ್ದೆಲ್ಲವೂ ಕೂಡ ಸತ್ಯ ಅಂತ ಹೇಳೋದಕ್ಕೂ ಕೂಡ ಆಗೋದಿಲ್ಲ, ಅಥವಾ ಅದೆಲ್ಲವೂ ಸುಳ್ಳು ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ. ಬರೀ ಅಂತೆ ಕಂತೆಗಳ ಹಾಗೆ ಬಿಡ್ತಾವೆ. ಸೊ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಈ ಕೇಸ್ ಎಲ್ಲಿಗೆ ತಲುಪುತ್ತೆ ಅನ್ನೋದು ಕೂಡ ಯಾರು ಕೂಡ ಊಹೆ ಮಾಡಿಕೊಳ್ಳೋದಕ್ಕೂ ಸಾಧ್ಯ ಆಗಿರೋದಿಲ್ಲ. ಯಾಕೆಂದರೆ ಇದೊಂದು ಫೋಕ್ಸೋ ಕೇಸ್ ಆಗಿರೋ ಕಾರಣದಿಂದಾಗಿ ಇದರ ಬಗ್ಗೆ ಹೆಚ್ಚು ಚರ್ಚೆ ಅಂಥದ್ದು ಯಾವುದನ್ನು ಕೂಡ ಮಾಡೋದಕ್ಕೆ ಅವಕಾಶಗಳು ಇರೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಮುಂದಿನ ತೀರ್ಪುಗಳು ಯಾವ ರೀತಿಯಾಗಿ ಬರ್ತವೆ ಅದರ ಕುರಿತಾಗಿ ಅಪ್ಡೇಟ್ಗಳನ್ನು ಗಮನಿಸ್ತಾ ಹೋಗಬೇಕಾಗುತ್ತೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ಗಮನಿಸ್ತಾ ಇದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.